ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಿದ್ರ SAVI NENAPU mahesh YouTube channel. Friends, ಇವತ್ತು ಬಿಗ್ ಬಾಸ್ ಸೀಸನ್ ಹನ್ನೆರಡು ವಾರದ ಕತೆ ಕಿಚ್ಚನ್ ಜೊತೆ ಹಾಗೆಯೇ ಸೂಪರ್ ಸಂಡೇ ವಿತ್ ಸುದೀಪ ಈ ಎರಡು ಎಪಿಸೋಡ್ಗಳ ಬಗ್ಗೆ ಒಂದಿಷ್ಟು ಅನಲೈಸ್ ಮಾಡ್ಕೊಂತ ಹೋಗೋಣ. ಬಿಗ್ ಬಾಸ್ ಅವರು ಫೇವರಿಸಮ್ ಮಾಡಿದ್ರ ಈ ಒಂದು ಎಲಿಮಿನೇಷನ್ ಪ್ರಕ್ರಿಯೆಯಲ್ಲಿ ಸೂರಜ್ ಅವರು ಎಲಿಮಿನೇಟ್ ಆಗೋದಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣವಾದರೂ ಏನೇನು, ಸ್ಪಂದನ ಉಳಿಸ್ಕೊಳ್ಳೋಕೆ ಏನೇನೆಲ್ಲ ಡ್ರಾಮಾ ಮಾಡಿದ್ರು ಬಿಗ್ ಬಾಸ್ನವರು, ರಕ್ಷಿತಾಗೆ ಹತ್ತಿರ ಇದ್ದವರೆಲ್ಲರೂ ಮನೆ ದಾರಿ ಹಿಡಿದ್ರು ಯಾಕೆ, ಸ್ಪಂದನ ಅವರಲ್ಲಿ ಏನೋ ಒಂದು ಟ್ಯಾಲೆಂಟ್ ಇದೆ, ಆ ಒಂದು ಟ್ಯಾಲೆಂಟು ಹೊರ ಬರ್ತಾನೂ ಇಲ್ಲ. ಇನ್ನೊಂದು ವಾರ ಅವಕಾಶ ಮಾಡಿಕೊಟ್ಟಿದ್ದಾರೆ ಬಿಗ್ ಬಾಸ್ನವರು ಸ್ಪಂದನ ಅವರ ಟ್ಯಾಲೆಂಟ್ ಹೊರಹೊಮ್ಮಲಿ ಅಂತೇಳಿ. ಈ ವಾರ ಆದರೂ ಸ್ಪಂದನ ಅವರ ಒಂದು ಸ್ಪೆಷಲ್ ಟ್ಯಾಲೆಂಟು ಹೊರ ಬರುತ್ತೋ ಅಥವಾ ಬರಲ್ವೋ ಅನ್ನೋದನ್ನ ಕಾದು ನೋಡೋಣ. ಒಂದೊಂದಾಗಿ ಒಂದೊಂದಾಗಿ ಚರ್ಚೆ ಮಾಡ್ಕೊತ ಹೋಗೋಣ. ಈ ಒಂದು ಎಪಿಸೋಡಲ್ಲಿ ಏನೇನೆಲ್ಲ ಆಯಿತು, ಯಾರೆಲ್ಲ ಸೇವ್ ಆದರು, ಯಾರೆಲ್ಲ ಮತ್ತೆ ಮತ್ತೆ ಡೇಂಜರ್ ಝೋನಿಗೆ ಹೋದರು, ಹೇಗೆಲ್ಲ ಆಯಿತು ಈ ಒಂದು ಪ್ರೊಸೀಜರ್ ಅನ್ನೋ ಒಂದು ವಿಚಾರ ಕುರಿತು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಏನೇ ತಡ, ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ತೊಂಬತ್ತೊಂದನೇ ಎಪಿಸೋಡು ಸ್ಟಾರ್ಟ್ ಆಗ್ತಾ ಇದ್ದಂಗೆ ಫ್ಯಾಮಿಲಿಯವ್ರ ಕಡೆಯಿಂದ ಬಂದಿರತಕ್ಕಂಥ ಓಟ್ಗಳನ್ನು ಕನ್ಸಿಡರ್ ಮಾಡ್ಕೊಂಡು ಕಸಿ ಗಿಲ್ಲಿಯವರು ಈ ಒಂದು ವೀಕಲ್ಲಿ ಅಧಿಕ ಮತಗಳನ್ನು ಪಡೆದುಕೊಂಡು ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆಯಾಗಿದ್ದಾರೆ. ಹಾಗೆಯೇ ಇದರ ಜೊತೆಗೆ ಅಶ್ವಿನಿ ಗೌಡ ಅವರು ಸಹ ನಿಮ್ಮ ಜೊತೆಗೆ ಸ್ಪರ್ಧೆಯಲ್ಲಿದ್ದಾರೆ ಅಂತೇಳಿ ತಿಳಿಸ್ತಾರೆ ಬಿಗ್ ಬಾಸ್ನವರು. ಸೊ ಈ ಒಂದು ವಿಷಯ ತಿಳಿದ ತಕ್ಷಣ ಗಿಲ್ಲಿ ಅವರಿಗೆ ತುಂಬಾ ಬೇಜಾರಾಗುತ್ತೆ. ಬಂದಿರತಕ್ಕಂಥ ಎರಡೇ ಓಟುಗಳು ಅಶ್ವಿನಿ ಗೌಡ ಅವರಿಗೆ, ನನಗೆ ಆರು ಓಟುಗಳು ಬಂದಿದ್ದಾವೆ, ಇದು ಹೆಂಗೆ ಸಾಧ್ಯ ಅಂತೇಳಿ ಇಲ್ಲಿ ಆಶ್ಚರ್ಯವನ್ನು ವ್ಯಕ್ತಪಡಿಸ್ತಾರೆ ಗಿಲ್ಲಿ ಅವರು. ಸೊ ಇದಾದ ನಂತರ ಬರ್ಯಪ್ಪ ಗಾರ್ಡನ್ ಏರಿಯಾಕ್ಕೆ ಅಲ್ಲಿ ನಿಮಗೆ ಒಂದು ಆಟ ಕೊಡ್ತೀನಿ, ಆಟ ಆಡಿ ಗೆದ್ದು ಕ್ಯಾಪ್ಟನ್ ಯಾರಾಗಬೇಕು ಅನ್ನೋದನ್ನ ನೀವೇ ನಿರ್ಧಾರ ಮಾಡ್ಕೊಳ್ಳಿ ಅಂತೇಳಿ ಬಿಗ್ ಬಾಸ್ನವರು ತಿಳಿಸ್ತಾರೆ. ನಂತರ ಗೇಮ್ ಆರಂಭವಾಗುತ್ತೆ. ಕ್ಯಾಪ್ಟನ್ಸಿ ಓಟಕ್ಕೋಸ್ಕರ ಇವರಿಬ್ಬರ ನಡುವೆ ಬಾಲ್ಗಳನ್ನು ತೂರಾಡುತ್ತಾ ಕೆಳಗೆ ಬಿದ್ದಿರುವ ಬಾಲ್ಗಳನ್ನು ಸಂಗ್ರಹಿಸ್ಕೋಬೇಕಾಗುತ್ತೆ ಬುಟ್ಟಿಯಲ್ಲಿ. ಸೊ ಈ ಒಂದು ಗೇಮಲ್ಲಿ ಅದ್ಭುತವಾಗಿ ಆಟ ಆಡಿ ಗಿಲ್ಲಿಯವರು ಈ ಒಂದು ಆಟವನ್ನು ಗೆಲ್ಲುತ್ತಾರೆ. ಗೆದ್ದು ಈ ಒಂದು ಮುಂದಿನ ವಾರಕ್ಕೆ ಕ್ಯಾಪ್ಟನ್ ಆಗಿ ಆಯ್ಕೆ ಆಗುತ್ತಾರೆ. ರಘು ಅವರ ಒಂದು ಕಾಮಿಡಿ ಶೋ ನಡೆಯುತ್ತೆ ಬಿಗ್ ಬಾಸ್ ಮನೆಯಲ್ಲಿ. ಯಾವ ವಿಚಾರ ಕುರಿತು ಅನ್ನೋದರೆ ಕಿಚನ್ ರೂಮಲ್ಲಿ ಕಿಚನ್ ರೂಮಲ್ಲಿ ಕ್ಲೀನ್ ಮಾಡುವ ಸಮಾಚಾರ ವಿಚಾರ ಕುರಿತು ಎಲ್ಲರೂ ಸ್ಪರ್ಧಿಗಳೆಲ್ಲ ಸ್ಪರ್ಧಿಗಳೆಲ್ಲರೂ ಮಲ್ಕೊಂಡ್ಬಿಟ್ಟಿರ್ತಾರೆ. ಈ ಒಂದು ಸಮಯದಲ್ಲಿ ರಕ್ಷಿತಾ, ರಘು ಅವರು ಹಾಗೆಯೇ ಮಾಳವರು, ಗಿಲ್ಲಿಯವರು ಎಲ್ಲರೂ ಸೇರಿಕೊಂಡು ಕ್ಲೀನ್ ಮಾಡ್ತಾ ಇರ್ತಾರೆ ಕಿಚನ್ ರೂಮ್ನ. ಸೊ ಇಂಥ ಒಂದು ಸಂದರ್ಭದಲ್ಲಿ ಎಲ್ಲರೂ ಮಲ್ಕೊಂಡ್ಬಿಟ್ಟಿರ್ತಾರೆ. ನಾವೇ ಮಾಡ್ಬೇಕು ಕೆಲಸ, ನಾನು ನಾವೇ ಮಾಡಬೇಕು ಅಂತೇಳಿ ಕೆಲಸ ಮಾಡ್ತಾ ಇರ್ತಾರೆ ರಘು ಅವರು. ಹನ್ನೆರಡು ವಾರಗಳ ತನಕ ಕೆಲಸ ಮಾಡ್ದೇನೆ ಬಂದ್ಬಿಟ್ಟ. ಇವಾಗ ನೋಡಿದ್ರೆ ಕ್ಯಾಪ್ಟನ್ ಬೇರೆ ಆಗಿದ್ದಾನೆ. ಇವನು ಇನ್ನೇನು ಕೆಲಸ ಮಾಡ್ತಾನ ಇಲ್ಲಿ, ಮನೆ ಕೆಲಸ ಮಾಡ್ದೇನೆ ಹನ್ನೆರಡು ವಾರ ಮುಗಿಸೇ ಬಿಟ್ಟ. ನಾವು ಎಲ್ಲ ಕೆಲಸ ಮಾಡಿ ಲಾಸ್ಟಿಗೆ ಹೇಳ್ತಾನ ಇದು ವ್ಯಕ್ತಿತ್ವದ ಆಟ, ಇವೆಲ್ಲ ಕೌಂಟ್ ಆಗಂಗಿಲ್ಲ ಅಂತ ಹೇಳಿ ಗುನ್ನ ಇಡ್ತಾರೆ. ಈ ಒಂದು ಕಾನ್ವರ್ಸೇಷನ್ ಅಲ್ಲಿ ಬಿದ್ದು ಬಿದ್ದು ನಗ್ತಾರೆ ಅಂತ ಹೇಳ್ಬೋದು ರಕ್ಷಿತ್ ಅವರು, ಮಾಳು ಅವರು, ಹಾಗೆಯೇ ಗಿಲ್ಲಿ ಅವರು ಸಹ ಈ ಒಂದು ಕಾಮಿಡಿನ ಎಂಜಾಯ್ಮೆಂಟ್ ಮಾಡ್ತಾರೆ ಅಂತ ಹೇಳ್ಬೋದು ರಘು ಅವರ ವಿಚಾರದಲ್ಲಿ. ಬಿಗ್ ಬಾಸ್ನವರು ಬಂದು ಈ ವಾರ ಡಬಲ್ ಎಲಿಮಿನೇಷನ್ ಇದೆ, ಕಿಚ್ಚ ಸುದೀಪ್ ಸರ್ ಅವರು ಬರೋಕ್ಕಾಗಂಗಿಲ್ಲ, ಅದಕ್ಕೋಸ್ಕರ ಅತಿಥಿಗಳು ಬರ್ತಾರೆ, ರೆಡಿಯಾಗಿ ಅಂತೇಳಿ ಬಿಗ್ ಬಾಸ್ನವರು ತಿಳಿಸ್ತಾರೆ ಸ್ಪರ್ಧಿಗಳಿಗೆ. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಭಾಗ್ಯವರು, ತಾಂಡವ್ ಅವರು ಬರ್ತಾರೆ ಅತಿಥಿಗಳಾಗಿ ಈ ಒಂದು ಕಾರ್ಯಕ್ರಮಕ್ಕೆ. ಮೊದಲನೇ ಒಂದು ಚಟುವಟಿಕೆಯಲ್ಲಿ ಗಿಲ್ಲಿಯವರು ಸೇಫ್ ಆಗುತ್ತಾರೆ. ಧ್ರುವಂತ್ ಮತ್ತು ಕಾವ್ಯ ಅವರ ನಡುವೆ ಒಂದಿಷ್ಟು ವಾದ ವಿವಾದ ನಡೀತೈತಿ ಗಿಲ್ಲಿ ಮತ್ತು ರಕ್ಷಿತಾ ಅವರ ವಿಚಾರದಲ್ಲಿ. ಧ್ರುವಂತ್ ಅವರು ಹೇಳ್ತಾರೆ, ಗಿಲ್ಲಿ ಮತ್ತು ರಕ್ಷಿತಾ ಇಬ್ಬರು ಸೇರ್ಕೊಂಡು ಕಪ್ ಗೆಲ್ಲಕ್ಕೋಸ್ಕರ ಬಂದಿದ್ದಾರೆ, ನಾವು ಇಲ್ಲಿ ಅವರಿಗೆ ಅಡಿಗೆ ಮಾಡಕ್ಕೆ ಬಂದಿದ್ದೀವಿ ಅಂತೇಳಿ, ಇದು ತಪ್ಪು ಅಂತೇಳಿ ಸ್ಪಂದನ ಮತ್ತು ಕಾವ್ಯ ಅವರು ಧ್ರುವಂತ್ ಅವರ ವಿರುದ್ಧ ವಾದ ಮಾಡ್ತಾರೆ. ನೀವೇ ಅವ್ರನ್ನ ಮೇಲ್ಗಡೆ ಕೂರಿಸ್ತಾ ಇದ್ದೀರಾ, ಹಂಗೆ ಹಿಂಗೆ ಅಂತೇಳಿ ಹೊಟ್ಟೆ ಕಿಚ್ಚನ ಮೊಟ್ಟೆ ಕೋಳಿಗಳು.
ನಟ ಆಗಿರ್ತಕ್ಕಂಥ ಪ್ರೇಮ್ ಅವರು ಈ ಬಿಗ್ ಬಾಸ್ ಮನೆಗೆ ಬರ್ತಾರೆ. ಇವರು ಅಶ್ವಿನಿ ಗೌಡ ಅವ್ರನ್ನ ಸೇವ್ ಮಾಡುತ್ತಾರೆ. ನಂತರ ಬರ್ತಕ್ಕಂಥದ್ದೇ ಕಾವ್ಯ ಅವರ ಪೇರೆಂಟ್ಸ್ಗಳು ಬರ್ತಾರೆ. ಮತ್ತೆ ಬಂದು ಗಿಲ್ಲಿ ಅವರಿಗೆ ಒಂದು ಬ್ರಾಸ್ಲೈಟ್ ಕೊಡ್ತಾರೆ. ಎಲ್ಲೋ ಮಿಸ್ ಹೊಡಿತಾ ಇದೆ, ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ, ಅಥವಾ ನಾವು ಏನಾದರೂ ಮಿಸ್ ಹೊಡಿತಾ ಇದ್ದೀವಾ ಅದು ಸಹ ಗೊತ್ತಾಗ್ತಾ ಇಲ್ಲ ಇವರ ಒಂದು ಫ್ಯಾಮಿಲಿಗಳ ನಡುವೆ. ನಂತರ ಎಲಿಮಿನೇಷನ್ ಪ್ರಕ್ರಿಯೆ ಆರಂಭವಾಗುತ್ತೆ. ನಿಮ್ಗಳ ಪ್ರಕಾರ ಯಾರು ಇರಬೇಕು, ಹಾಗೆಯೇ ಯಾರು ಮನೆಯಿಂದ ಹೊರಗೆ ಹೋಗಬೇಕು ಅನ್ನೋ ವಿಚಾರ ಕುರಿತು ಕಾರಣ ಕೊಟ್ಟು ಯಾರ ಹೆಸರನ್ನು ಸೂಚನೆ ಮಾಡ್ತೀರಿ ಅಂತ ಕೇಳ್ತಾರೆ ಬಿಗ್ ಬಾಸ್ನವರು. ಅಶ್ವಿನಿ ಗೌಡ ಅವರು ಸ್ಪಂದನ ಅವರ ಹೆಸರನ್ನು ಸೂಚನೆ ಮಾಡುತ್ತಾರೆ. ಇವರಿಗೆ ಕೊಡ್ತಕ್ಕಂಥ ಕಾರಣ ಇವರ ಒಂದು ಆಟ ಮನೆಯಲ್ಲಿ ಅಷ್ಟಾಗಿ ಏನೂ ಬರ್ತಾನೋ ಇಲ್ಲ, ಪರ್ಫಾರ್ಮೆನ್ಸು ನೋಡಿದ್ನಪ್ಪ ಅಂತಂದರೆ ಎಲ್ಲರಿಗೂ ಹೋಲಿಕೆ ಮಾಡಿದ್ನಪ್ಪ ಅಂತಂದರೆ ಡೌನಲ್ಲಿದೆ. ಸೊ ಹಾಗಾಗಿ ಇವರು ಮನೆಯಿಂದ ಹೊರಗೆ ಹೋಗಲಿ ಅಂತೇಳಿ ನಾನು ಆಸೆ ಪಡ್ತೀನಿ ಅಂತೇಳಿ ಅಶ್ವಿನಿ ಗೌಡ ಅವರು ತಿಳಿಸ್ತಾರೆ. ರಾಸಿಕ್ ಅವರು ಧ್ರುವಂತ್ ಅವರ ಹೆಸರನ್ನು ಸೂಚನೆ ಮಾಡ್ತಾರೆ. ಕಾರಣ ಇವ್ರಿಗೆ ತುಂಬಾ ಓವರ್ ಕಾನ್ಫಿಡೆಂಟ್ ಇದೆ, ಅದಕ್ಕೋಸ್ಕರ ಇವರು ಮನೆಯಲ್ಲಿ ಇರೋಕೆ ನನಗೆ ಇಷ್ಟನೇ ಪಡೋದಿಲ್ಲ ಅಂತೇಳಿ ತಿಳಿಸ್ತಾರೆ. ಕಾವ್ಯ ಅವರು ಸೂಚನೆ ಮಾಡ್ತಕ್ಕಂಥ ಹೆಸರು ರಕ್ಷಿತಾ ಅವ್ರದ್ದು. ರಕ್ಷಿತಾ ಅವ್ರದ್ದು ಬರೀ ಮಾತಷ್ಟೇ, ಆಕ್ಟಿವ್ ಆಗಿರೋದು ಅಷ್ಟೇ ಅಲ್ಲ ಬಿಗ್ ಬಾಸ್ ನನ್ನ ಒಂದು ಯೋಚನೆ ಅಂತೇಳಿ ತಿಳಿಸ್ತಾರೆ ಕಾವ್ಯ ಅವರು. ಇನ್ನೇನು ಮಾಡ್ಬೇಕಮ್ಮ, ನಿನ್ ಥರ ಬಕೆಟ್ ಹಿಡಿಬೇಕಾ ಎಲ್ಲರಿಗೂ? ಇನ್ನು ಧನು ಅವರ ವಿಚಾರಕ್ಕೆ ಬರೋಣ. ಧನು ಅವರು ಧ್ರುವಂತ್ ಅವರ ಹೆಸರನ್ನು ಸೂಚನೆ ಮಾಡ್ತಾರೆ. ಅವ್ರ ತಪ್ಪನ್ನ ಅವರು ಒಪ್ಕೊಳ್ಳೋದಿಲ್ಲ, ತುಂಬ ವಾದ ಮಾಡ್ತಾರೆ ಅಂತೆ. ಪ್ರತಿಯೊಂದಕ್ಕೂ ರಕ್ಷಿತಾ ಆಗಿರ್ಬೋದು, ಧ್ರುವಂತ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ಯಾವುದೇ ಒಂದು ಆಕ್ಟಿವಿಟಿ ಬಂದರೂ ಸಹಿತ ಈ ಒಂದು ರೀಸನ್ ತುಂಬ ಜನರಿಗೆ ಈ ಒಂದು ರೀಸನ್ ಕೊಟ್ಟಿದ್ದನ್ನು ನಾನು ಅಬ್ಸರ್ವ್ ಮಾಡಿದ್ದೀನಿ. ಮಾಳವರು ಸ್ಪಂದನ ಅವರ ಹೆಸರನ್ನು ಸೂಚನೆ ಮಾಡ್ತಾರೆ. ಇನ್ನೂ ಜಾಸ್ತಿ ಆಕ್ಟಿವ್ ಆಗಿರಬೇಕಾಗಿತ್ತು ಈ ಮನೆಯಲ್ಲಿ, ಸೊ ಆಕ್ಟಿವ್ ಆಗಿ ಇಲ್ಲ ಇವರು ಅಂತೇಳಿ ತಿಳಿಸ್ತಾರೆ ಮಾಳವರು. ಸ್ಪಂದನ ಅವರು ರಕ್ಷಿತಾ ಅವರ ಹೆಸರನ್ನು ಸೂಚನೆ ಮಾಡ್ತಾರೆ. ಇವರು ಕಾರಣ ಏನು ಕೊಟ್ಟರು ಅಥವಾ ಏನು ಬಿಟ್ಟರು ಅನ್ನೋದು ನಮಗೂ ಸಹ ಅರ್ಥ ಆಗಲಿಲ್ಲ. ಬರೀ ಜಗಳ ಮಾಡ್ತಾಳೆ, ಬೇರೆಯವ್ರನ್ನ ಪೋರ್ಟ್ರೇ ಮಾಡೋಕೆ ಏನೋ ಪ್ರಯತ್ನ ಪಡ್ತಾ ಇದ್ದಾಳೆ ಬೇರೆಯವ್ರನ್ನ ಅಂತ ಹೇಳಿ ತಿಳಿಸ್ತಾರೆ ಸ್ಪಂದನ ಅವರು ರಕ್ಷಿತಾ ಅವರ ವಿಚಾರ ಕುರಿತು. ಅಂತವರು ಧನುಷ್ ಅವರ ಹೆಸರನ್ನು ಸೂಚನೆ ಮಾಡುತ್ತಾರೆ. ಇವರು ಟಾಸ್ಕ್ ಬಿಟ್ಟರೆ ಬೇರೆ ಒಂದು ಆಕ್ಟಿವಿಟಿಯಲ್ಲಿ ಇವರ ಒಂದು ಪರ್ಫಾರ್ಮೆನ್ಸು ಅಷ್ಟಾಗಿ ಬಂದೂ ಇಲ್ಲ, ನಾವು ನೋಡೂ ಇಲ್ಲ ಅಂತೇಳಿ ಧ್ರುವಂತ್ ಅವರು ಧನುಷ್ ಅವ್ರನ್ನ ಚೂಸ್ ಮಾಡ್ತಾರೆ. ಸೂರಜ್ ಅವರು ಸ್ಪಂದನ ಅವ್ರನ್ನ ಸೂಚನೆ ಮಾಡ್ತಾರೆ. ಡೇ ಒನ್ ಇಂದ ಕನ್ಸಿಡರ್ ಮಾಡಿದ್ನಪ್ಪ ಅಂತಂದರೆ ಇವರ ಗ್ರಾಫು ಏನೂ ಇಲ್ಲ, ಟೋಟಲ್ ಜೀರೋ ಅಂತೇಳಿ ಸ್ಪಂದನ ಅವರನ್ನು ಸೂಚನೆ ಮಾಡ್ತಾರೆ. ರಕ್ಷಿತಾ ಅವರು ಸ್ಪಂದನ ಅವರನ್ನ ಸೂಚನೆ ಮಾಡ್ತಾರೆ. ಕಂಫರ್ಟ್ ಝೋನಲ್ಲಿ ಇದ್ದಾರೆ, ಗ್ರಾಫ್ ಏರ್ತಾನೋ ಇಲ್ಲ ಇಳಿತಾನೋ ಇಲ್ಲ, ಒಂದು ಲೆವೆಲಲ್ಲೇ ಇದೆ. ಸೊ ಹಾಗಾಗಿ ಇವರು ಮನೆಯಲ್ಲಿ ಇರೋಕೆ ಯೋಗ್ಯರಲ್ಲ ಅಂತೇಳಿ ರಕ್ಷಿತಾ ಅವರು ತಿಳಿಸ್ತಾರೆ ಸ್ಪಂದನ ಕುರಿತು. ರಘು ಅವರು ಸಹ ಸ್ಪಂದನ ಅವರನ್ನ ಸೂಚನೆ ಮಾಡ್ತಾರೆ. ಗಿಲ್ಲಿ ಅವರು ರಾಸಿಕ್ ಅವರನ್ನ ಸೂಚನೆ ಮಾಡ್ತಾರೆ. ಸೊ ಇದಾದ ನಂತರ ಎಲಿಮಿನೇಷನ್ ಪ್ರಕ್ರಿಯೆ ಆರಂಭ ಆಗುತ್ತೆ. ಈ ಒಂದು ಪ್ರಕ್ರಿಯೆಯಲ್ಲಿ ಸೂರಜ್ ಅವರು ಔಟ್ ಆಗ್ತಾರೆ. ಸೂರಜ್ ಅವರು ಹೋಗಿದ್ದಕ್ಕೆ ರಕ್ಷಿತಾ ಮತ್ತು ರಾಸಿಕ್ ಅವರು ತುಂಬಾನೇ ಅಳ್ತಾರೆ ಅಂತ ಹೇಳ್ಬೋದು. ಜೆನ್ಯೂನ್ ಆಗಿ ಕಣ್ಣೀರು ಬಂದಿದ್ದು ರಕ್ಷಿತಾಗೆ ಮಾತ್ರ. ಇವ್ರ ಜೊತೆ ನಾನು ಕಂಫರ್ಟಬಲ್ ಆಗಿದ್ದೆ, ಜನರು ಏನು ತಿಳ್ಕೊಂತಾರೆ ಅನ್ನೋ ಉದ್ದೇಶನ ಇಟ್ಕೊಂಡು ನೆನಪು ಮಾಡಿಕೊಂಡು ರಾಸಿಕ್ ಅವರು ಹತ್ರ ಹೊರತು ಜೆನ್ಯೂನ್ ಆಗಿ ಇವ್ರ ಕಡೆಯಿಂದ ಕಣ್ಣೀರು ಬರಲಿಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ ಆಗುತ್ತೆ. ಸೂರಜ್ ಅವರು ಡಿಸರ್ವ್ ಇದ್ದಾರಾ ಈ ಒಂದು ಎಲಿಮಿನೇಷನ್ ಆಗೋಕ್ಕೆ? ನೋ ವೇ, ಚಾನ್ಸೇ ಇಲ್ಲ. ಸೂರಜ್ ಅವರು ಎಲಿಮಿನೇಟ್ ಆಗೋಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಹೋದರೆ ಏನೋ ಒಂದೊಂದು ವಿಚಾರಕ್ಕೆ ಬರೋದಾದರೆ, ಇವರು ಶೋ ಕುರಿತು ಎಲ್ಲ ಬಿಗ್ ಬಾಸ್ನವರೇ ಪ್ಲ್ಯಾನ್ ಮಾಡಿರ್ತಾರೆ ಅನ್ನೋ ಒಂದು ವಿಚಾರ ತಿಳಿಸಿರ್ತಾರೆ ರಘು ಅವರಿಗೆ. ಈ ಒಂದು ಕಾರಣ ಇದ್ರೂ ಇರ್ಬೋದು ಎಲಿಮಿನೇಷನ್ ಆಗೋಕೆ. ಜನರ ಓಟುಗಳನ್ನು ಯಾರು ಬಿಗ್ ಬಾಸ್ ತಂಡದವರು ಕನ್ಸಿಡರೇ ಮಾಡೋದಿಲ್ಲ ಈ ಒಂದು ವಿಚಾರದಲ್ಲಿ. ಸುಮ್ಮನೆ ಜನರಲ್ಲಿ ಹೈಪ್ ಕ್ರಿಯೇಟ್ ಮಾಡೋಕೆ ಒಂದು ಆ್ಯಪಲ್ಲಿ ಅವ್ರ ಫೋಟೋ ಅಂಟಿಸಿ ಇವ್ರಿಗೆ ವೋಟ್ ಮಾಡಿ ಇವರು ನಾಮಿನೇಟ್ ಆಗಿದ್ದಾರೆ ಅಂತೇಳಿ ಒಂದು ಹೈಪ್ ಕ್ರಿಯೇಟ್ ಮಾಡ್ತಾರೆ. ನಮ್ಮಂಥವ್ರು ಕೆಲಸ ಬಗ್ಸಿ ಇಲ್ದವರು ಆ ಒಂದು ಫೋಟೋನ ನೋಡಿ ಕೆಲಸ ಬಗ್ಸಿ ಬಿಟ್ಟು ಅವ್ರಿಗೆ ವೋಟ್ ಹಾಕಂತ ಕುಂದಿರ್ತೀವಿ. ಬಿಗ್ ಬಾಸ್ ತಂಡದವರಿಗೆ ಯಾರು ಬೇಕೋ ಅವ್ರನ್ನ ಕರ್ಕೊಂಬರ್ತಾರೆ, ತಮ್ಗೆ ಯಾರು ಬೇಡವೋ ಅವ್ರನ್ನ ಹೊರಗಡೆ ಕಳಿಸ್ತಾರೆ. ಇಷ್ಟೇ ಇರೋದು ಈ ಒಂದು ಬಿಗ್ ಬಾಸ್ ಪ್ರೊಸೀಜರ್. ಏ ನಮ್ಮ ಫೇವ್ರೇಟ್ ಸ್ಪರ್ಧಿ ಹಂಗೆ, ನಮ್ಮ ಫೇವ್ರೇಟ್ ಸ್ಪರ್ಧಿ ಹಿಂಗೆ, ನಾ ಅಷ್ಟು ವೋಟ್ ಮಾಡಿದ್ದೀನಿ, ನಾನು ಇಷ್ಟು ವೋಟ್ ಮಾಡಿದ್ದೀನಿ, ನಾವು ಕಿತ್ತಾಡೋದು ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ. ಬಿಗ್ ಬಾಸ್ನವರು ಏನು ಅನ್ಕೊಂತಿರ್ಬೋದು ಸೂರಜ್ ಅವ್ರ ವಿಚಾರದಲ್ಲಿ ಅನ್ನೋದು ವಿಚಾರಕ್ಕೆ ಬರೋದಾದರೆ, ಏನೋ ಇರಲಿ ಅಂತೇಳಿ ನಾನು ವೈಲ್ಡ್ ಕಾರ್ಡಲ್ಲೇ ನಿಮ್ಮನ್ನು ನಾನು ಬಿಗ್ ಬಾಸ್ ಮನೆಗೆ ಕರ್ಕೊಂಬನ್ಯಪ್ಪ ಅಂತಂದರೆ
ನನಗೆ ನಮಗೆ ಆಫೀಸ್ ಅಲ್ವಾ? ಈಗೇನ್ ಮಾಡ್ತೀಯ? ಇದು ನನ್ನೂರು, ನನ್ನ ಏರಿಯಾ. ಒಬ್ಬಲಿ ನನ್ನನ್ನ ಅವಮಾನ ಮಾಡಿದೀಯೋ ಅದೇ ಯೂನಿಫಾರ್ಮ್ ನ ಬಿಚ್ಚಿ ಬಟ್ಟೆ ಬರೆ ಇಲ್ದೆ ನಿನ್ನ ಓಡಿಸ್ತೀನಿ.
ಅಂತ ಹೇಳಿ ಎಲಿಮಿನೇಟ್ ಮಾಡ್ದಂಗಿತ್ತು ಇದು. ಇನ್ನು ತೊಂಬತ್ತೆರಡನೇ ಒಂದು ಎಪಿಸೋಡ್ ವಿಚಾರಕ್ಕೆ ಬರೋಣ. ಬಿಗ್ ಬಾಸ್ ಮನೆಗೆ ನಗುಮುಖದ ಸುಂದರಿಯಾಗಿರ್ತಕ್ಕಂಥ ಅನುಪಮ ಗೌಡ ಅವರು ಬರ್ತಾರೆ. ಸೊ ಒಂದು ಚಟುವಟಿಕೆ ಕೊಡ್ತಾರೆ. ಅನುಪಮ ಗೌಡ ಅವರು ಬಂದ ನಂತರ ಇಂಟ್ರೊಡಕ್ಷನ್ ಕೊಡಬೇಕಾಗತ್ತೆ ಈ ಒಂದು ಚಟುವಟಿಕೆಯಲ್ಲಿ. ಈ ಮನುಷ್ಯ ಒಳ್ಳೆತನದಿಂದ ಇದ್ನಪ್ಪ ಅಂತಂದರೆ ಒಳ್ಳೆಯವರಾಗಿರ್ತಾರೆ, ಕೆಟ್ಟವ್ರಿಗೆ ತುಂಬಾ ಕೆಟ್ಟವ್ರು ಇವರು. ಜಗಳನ ಜಾಸ್ತಿ ಮುಂದುವರ್ಸೋಕೆ ಇಷ್ಟಪಡೋದಿಲ್ಲ ಅವರು ಅಂತೇಳಿ ಪಾಸಿಟಿವ್ ಆಗಿ ಒಂದು ರಿವ್ಯೂ ಕೊಡ್ತಾರೆ ಅಂತ ಹೇಳ್ಬೋದು ಧ್ರುವಂತ್ ಅವ್ರ ಕುರಿತು ರಕ್ಷಿತಾ ಅವರು. ಧ್ರುವಂತ್ ಅವರು ಸಹಿತ ರಕ್ಷಿತಾ ಅವ್ರನ್ನ ಚೂಸ್ ಮಾಡ್ತಾರೆ. ರಕ್ಷಿತಾ ಅವರು ಈ ಮನೆಯಲ್ಲಿರ್ತಕ್ಕಂಥ ಮಲ್ಟಿ ಟ್ಯಾಲೆಂಟೆಡ್ ಪರ್ಸನ್. ಇವರಲ್ಲಿ ಏನು ಇಲ್ಲ ಅಂತೇಳಿ ಡ್ಯಾನ್ಸ್ ಮಾಡ್ತಾರೆ, ಅಡುಗೆ ಮಾಡ್ತಾರೆ, ಜಗಳ ಮಾಡ್ತಾರೆ, ಆ್ಯಕ್ಟಿವ್ ಆಗಿದ್ದಾರೆ, ಹಂಗೆ ಹಿಂಗೆ ಅಂತೇಳಿ ಒಂದಿಷ್ಟು ಹೇಳ್ತಾರೆ ವಿಷಯಗಳನ್ನು. ಇವರಿಗೆ ಹತ್ರ ಅನ್ನಪ್ಪ ಅಂತಂದರೆ ಏನೇ ಬರಲಿ ಫೇಸ್ ಮಾಡ್ತಾರೆ. ಸಪೋಸ್ ಏನಾದರೂ ಇವರಿಗೆ ಬೇಡವಾಗಿತ್ತು ಒಬ್ಬ ಪರ್ಸನ್ ಅನ್ನಪ್ಪ ಅಂತಂದರೆ ಇಲ್ಲೇ ಕೆಳಗಡೆ ಬಿದ್ದು ಒದ್ಲಾಡ್ತಿದ್ರು, ಸಾಯ್ತೀನಿ ಅಂತಂದ್ರೆ ಒಂದು ತೊಟ್ಟು ನೀರು ಸಹ ಕೊಡಂಗಿಲ್ಲ ಇವರು ರಕ್ಷಿತಾ ಅವರು ಅಂತೇಳಿ ಫನ್ನಿ ಆಗಿರ್ತಕ್ಕಂಥ ಒಂದು ವಿಷಯದೊಂದಿಗೆ ಚರ್ಚೆ ಮುಗಿಸ್ತಾರೆ ಅಂತ ಹೇಳ್ಬೋದು. ನಂತರ ಬರ್ತಕ್ಕಂಥದ್ದೇ ಅಶ್ವಿನಿ ಗೌಡ ಅವರು ಮತ್ತು ರಘು ಅವರು ಬರ್ತಾರೆ. ಅಶ್ವಿನಿ ಗೌಡ ಅವರು ರಘು ಅವ್ರನ್ನ ಹೊಗಳಿದ್ನಪ್ಪ ಅಂತಂದರೆ ರಘು ಅವರು ಅಶ್ವಿನಿ ಗೌಡ ಅವ್ರನ್ನ ಹೊಗಳ್ತಾರೆ. ಕೊರೆದ್ರು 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 ಸತತವಾಗಿ ಅರ್ಧ ಗಂಟೆ ಕೊಯ್ದ್ರು ಗುರು. ಈ ಅಪ್ಪನ ಬಗ್ಗೆ ಆಯಮ್ಮ ಹೇಳೋದು, ಆಯಮ್ಮನ ಬಗ್ಗೆ ಈ ಅಪ್ಪ ಹೇಳೋದು. ನನಗಂತೂ ತಲೆ ಕೆಟ್ಟೋಯ್ತು ಗುರು. ಅವರೊಂದು ಕಾನ್ವರ್ಸೇಷನ್ ಕೇಳಿ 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 ಸಾಕಾಗಿ ತಲೆನೋವು ಬಂದೋಯ್ತು. ಅಶ್ವಿನಿ ಗೌಡ ಅವರು ರಘು ಅವ್ರನ್ನ ಹೊಗಳ್ತಾ ಇದ್ನಪ್ಪ ಅಂತಂದರೆ ರಘು ಅವರ ಮುಖ ನಾಚಿ ನೀರಾಗಿದ್ದಂತೂ ನಿಜ. ಹಾಗೇನೆ ಈ ಕಡೆ ಬರೋದಾದರೆ ರಘು ಅವರು ಅಶ್ವಿನಿ ಗೌಡ ಅವ್ರನ್ನ ಹೊಗಳ್ತಾ ಇದ್ನಪ್ಪ ಅಂತಂದರೆ ಅಶ್ವಿನಿ ಗೌಡ ಅವರ ಮುಖದಲ್ಲಿ ಮಂದಹಾಸದ ನಗು ಹಂಗೆ ಚೆಲ್ತಾ ಇತ್ತು. ಧನುಷ, ರಾಸಿಕಾ, ಧ್ರುವಂತು, ರಕ್ಷಿತಾ ಇವರೆಲ್ಲರೂ ಸೇವ್ ಆಗ್ತಾರೆ ಈ ಒಂದು ಚಟುವಟಿಕೆಯಲ್ಲಿ. ಮಾಳು ಮತ್ತು ಸ್ಪಂದನ ಅವರು ಕೊನೆಗೆ ಉಳ್ಕೊಂತಾರೆ ಇಬ್ಬರು ಸ್ಪರ್ಧಿಗಳು. ಮಾಳು ಅವರು ಎಲಿಮಿನೇಟ್ ಆಗಿ ಮನೆಗೆ ಹೋಗುತ್ತಾರೆ, ಸ್ಪಂದನ ಅವರು ಸೇವ್ ಆಗಿ ಮನೆಗೆ ಬರುತ್ತಾರೆ. ಒಂದು ಕಡೆ ನಗುಮುಖದ ಅಳು ಆದರೆ ಇನ್ನೊಂದು ಕಡೆ ಸೋಲಿನ ಅಳುಮುಖ. ಓದೆಯ ಪಿಸಾಚಿ ಅಂತಂದ್ರೆ ಬಂದೆಯ ಗವಾಕ್ಷಿ ಅನ್ನೋ ಹಂಗೆ ಆಯ್ತು ಈ ಒಂದು ಸಿಚುವೇಶನ್. ಗಿಲ್ಲಿನೂ ರಕ್ಷಿತಾನು ಅಂದ್ಕೊಂಡಿರ್ತಾರೆ, ಮತ್ತೆ ಬಂದು ಒಕ್ಕರ್ಸ್ಕೊಂಡ್ಲಲ್ಲಪ್ಪ ಇವಳು ಅಂತೇಳಿ. ಸ್ಪಂದನನ ಕಾರಲ್ಲಿ ಕರ್ಕೊಂಡೋಗಿ ಏನೋ ಒಂದು ಹೇಳಿ ಮತ್ತೆ ಕರ್ಕೊಂಬಂದ್ರು. ಬಿಗ್ ಬಾಸ್ನವ್ರು ಹೇಳ್ತಾರೆ, ನಿನ್ನನ್ನು ಉಳಿಸಿರ್ತಕ್ಕಂಥ ಜನರಿಗೆ ಏನಾದರೂ ಹೇಳು ಅಂತೇಳಿ ಅದು ಸ್ಪೆಷಲ್ ಆಗಿ ಬೇರೆ ಹೇಳ್ತಾರೆ, ಮೆನ್ಷನ್ ಮಾಡಿ ಸ್ಪಂದನ. ಒಟ್ಟಿನಲ್ಲಿ ಹೇಳ್ಬೇಕಂತಂದರೆ ಜನರ ಓಟುಗಳಿಗೆ ಬೆಲೆನೇ ಇಲ್ಲ. ಇವ್ರು ಯಾರು ಬೇಕೋ ಅವ್ರನ್ನ ಉಳಿಸ್ಕೊಂತಾರೆ, ಇವ್ರು ಯಾರು ಬೇಕೋ ಅವ್ರನ್ನ ಕ್ಯಾಪ್ಟನ್ ಮಾಡ್ತಾರೆ ಬಿಗ್ ಬಾಸ್ ತಂಡದವರು. ಹಾಗೆಯೇ ಫ್ರೀಯಾಗಿ ಹೊರಗಡೆ ನಡೀತಕ್ಕಂಥ ವಿಷಯಗಳನ್ನು ತಮಗೆ ಬೇಕಾಗಿರ್ತಕ್ಕಂಥ ಸ್ಪರ್ಧೆಗಳಿಗೆ ತಲುಪಿಸುವಲ್ಲಿ ಯಶಸ್ವಿಯಾಗುತ್ತಾರೆ ತಂಡದವರು. ಈ ವಿಚಾರ ಕುರಿತು ಏನು ಆಕ್ಷನ್ ತಗೊಳ್ಳೋದಿಲ್ಲ, ಈ ಒಂದು ವಿಚಾರ ಕುರಿತು ಏನು ಪನಿಷ್ಮೆಂಟು ಸಹ ಕೊಡೋದಿಲ್ಲ. ಕಾವ್ಯ, ಸ್ಪಂದನ, ಧನುಷ್ ಇವ್ರ ಮೂವರ ಕಡೆಯಿಂದ ಅಷ್ಟಾಗಿ ಕಂಟೆಂಟ್ ಏನು ಬರ್ತಾನೂ ಇಲ್ಲ. ಆದ್ರೂ ಇವ್ರನ್ನ ಉಳಿಸ್ಕೊಳ್ತಾರೆ ಯಾಕೆ? ಟಿ ಆರ್ ಪಿ ಅಂತೂ ಇವರಿಂದ ಬರೋದೂ ಇಲ್ಲ. ಹೋಗ್ಲಿ ಮನೆ ಕೆಲಸ ಆದ್ರೂ ಚೆನ್ನಾಗಿ ಮಾಡಿ ನೆಟ್ಟಗಿರ್ತಾರ? ಹ್ಞೂ ಹ್ಞೂ ಅಲ್ಲೂ ಕೇಳಬೇಡ.
ಮೂರೊತ್ತು ಮೇಕಪ್ ರೂಮಲ್ಲಿ ಕುಂತು ಪೌಡರ್ ಬಡ್ಕೊಳ್ತಿರ್ತಾರೆ. ಇದು ಬಿಟ್ಟರೆ ಬೇರೆ ಏನು ಕಿತ್ತು ಗುಡ್ಡೆ ಹಾಕಿದ್ದು ನಾವು ನೋಡೂ ಇಲ್ಲ. ಹೋಗ್ಲಿ, ಟಾಸ್ಕ್ ಆದ್ರೂ ನೆಟ್ಟಗೆ ಆಡ್ತಾರಾ? ಹ್ಞೂ ಹ್ಞೂ ಅಲ್ಲೂ ಕೇಳಬೇಡಿ, ಅಲ್ಲೂ ಟುಸ್ ಪಟಾಕಿ. ಗಿಲ್ಲಿ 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 ಅಂತ ಒಬ್ಬರಂದ್ರೆ ಧನು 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 ಅಂತ ಇನ್ನೊಬ್ರು ಅಂತಾರೆ. ಇದು ಬಿಗ್ ಬಾಸ್ ಶೋ ಅಲ್ಲ, ಬಕೆಟ್ ಶೋ.